ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ದೇವಿ ಯೋಚನೆ ಮಾಡಿಕೊಂಡು, ಆ ಹೆಂಗ್ಸು ಯಾರು, ಇಲ್ಲಿ ತನಕ ಹೇಗೆ ಬಂದ್ಲು, ಅಷ್ಟು ಜನ ರೌಡಿಗಳನ್ನ ಹೊಡೆದು ಓಡಿಸ್ಬಿಟ್ಲಲ್ಲ, ಅದೇ ನನಗೆ ಮಿಸ್ಟ್ರಿಯಾಗಿ ಅನ್ನಿಸ್ತಾ ಇದೆ. ಆಗ ಕನಕಾಂಬರಿ ಹೇಳ್ತಾಳೆ, ನನಗೂ ಅದೇ ಅನುಮಾನ ಕಣೆ, ನನಗೆ ಆ ಹೆಂಗಸನ್ನ ನೋಡಿದರೆ ಸಾಕು ಮೈಯೆಲ್ಲ ನಡ್ಕ ಬರ್ತಾ ಇತ್ತು, ಅವಳಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಅನ್ನಿಸ್ತಾ ಇತ್ತು. ದೇವಿ ಹೇಳ್ತಾಳೆ, ನನಗೂ ಇದೇ ಥರ ಎಕ್ಸಾಕ್ಟ್ಲಿ ಅನ್ನಿಸ್ತಾ ಇತ್ತು, ಸಾಲದಕ್ಕೆ ವಾರ್ನಿಂಗ್ ಬೇರೆ ಕೊಟ್ಟು ಹೋದ್ಲು, ಏನೋ ನಮ್ಮ ಟೈಮೇ ಸರಿ ಇಲ್ಲ ಅಂತ ಅನಿಸುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ರಾಣ ಬರ್ತಾನೆ. ದೇವಿ, ರಚನನ ಮೇಲೆ ಅಟ್ಯಾಕ್ ಮಾಡಿಸಿದ್ ನೀನೇನಾ? ಆಗ ದೇವಿ ಹೇಳ್ತಾಳೆ ಹಾ ಅಂತ. ಆಗ ರಾಣ ಹೇಳ್ತಾನೆ, ನಿನ್ನ ಪ್ಲಾನಿಂಗ್ ಸೂಪರಾಗಿರುತ್ತೆ, ಆದರೆ ಸ್ವಲ್ಪ ಹತ್ರಲ್ಲೇ ಫ್ಲಾಪ್ ಆಗೋಗುತ್ತೆ, ಇನ್ಕಮ್ ಟ್ಯಾಕ್ಸ್ ರೈಡ್ ಐಡಿಯಾ ಥರ ಈ ಪ್ಲ್ಯಾನು ಅಡ್ಡಡ್ಡ ಮಲ್ಕೊಂಡ್ಬಿಡ್ತು. ಸುಮ್ಮನೆ ಸ್ಕೆಚ್ ಹಾಕಿದರೆ ಸಾಕಾಗಲ್ಲ, ಟಾರ್ಗೆಟು ಕಿತ್ತೋಗೋ ಥರ ಹೊಡಿಬೇಕು. ದೇವಿ ಕೋಪದಲ್ಲಿ ರಾಣನ ಕೊಳಪಟ್ಟಿ ಹಿಡ್ಕೊಂಡು, ಹೊಡಿಯೋ ಹೊಡಿ, ತಾಕತ್ತಿದ್ರೆ ನೀನು ಹೊಡೆದು ತೋರಿಸು, ಅದನ್ನು ಬಿಟ್ಟು ನೀನು ನನ್ನ ಇನ್ಸಲ್ಟ್ ಮಾಡಿದರೆ ಈ ದೇವಿ ಒರಿಜಿನಲ್ ರೂಪ ನೋಡಬೇಕಾಗುತ್ತೆ. ರಾಣ ಹೇಳ್ತಾನೆ, ಏನೇ ನೀನು ಒರಿಜಿನಲ್ ರೂಪ ತೋರಿಸು. ರಾಣ ಇಲ್ಲಿ ಅಡ್ವೈಸ್ ಕೇಳಿದೆ ಅಂತ ಅಂಡರ್ ಎಸ್ಟಿಮೇಟ್ ಮಾಡಿದರೆ ನನ್ನ ಒರಿಜಿನಲ್ ರೂಪ ತೋರಿಸ್ಬೇಕಾಗುತ್ತೆ ನಿನಗೆ. ತಂಗಿ ಅಂತ ಎಕ್ಸ್ಕ್ಯೂಸ್ ಕೊಡ್ತಾ ಇದ್ದೀನಿ, ಇದೇ ಬೇರೆಯವರಾಗಿದ್ದರೆ ಅವ್ರ ಜುಟ್ಟು ಕತ್ತರಿಸ್ಬಿಡ್ತಾ ಇದ್ದೆ ಅಂತ ಹೇಳಿದಾಗ ದೇವಿ ಹೇಳ್ತಾಳೆ, ಕತ್ತರಿಸು ನೋಡೋಣ. ಅಷ್ಟರಲ್ಲಿ ಕನಕಾಂಬರಿ ಅವ್ರ ಮಧ್ಯೆ ಹೋಗಿ, ದೇವಿ ರಾಣ ನೀವಿಬ್ಬರು ಸ್ವಲ್ಪ ಸುಮ್ಮನೆ ಇರ್ತೀರಾ, ನಾವು ಈ ಮನೇಲಿರೋದು ಈ ಆಸ್ತಿನ ಈ ಹಣನ ಎಲ್ಲ ಕೈವಶ ಮಾಡ್ಕೊಳ್ಳೋದಿಕ್ಕೆ, ಜಗಳ ಆಡೋಕ್ಕಲ್ಲ. ನಾವೆಲ್ಲರೂ ಒಂದು ಟೀಮಾಗಿ ಕೆಲಸ ಮಾಡಿದರೆ ಅದು ಸಾಧ್ಯ. ಹೀಗೆ ನಾವು ನಾವು ಫೈಟ್ ಮಾಡ್ಕೊಂಡು ಕಿತ್ತಾಡ್ತಾ ಇದ್ದರೆ ಅದು ಸಂಜೀವನಿಗೂ ರಚನನಿಗೂ ಅಡ್ವಾಂಟೇಜ್ ಆಗುತ್ತೆ, ಸ್ವಲ್ಪ ಸಮಾಧಾನದಿಂದ ಇರ್ರಪ್ಪ. ಆಗ ರಾಣ ಹೇಳ್ತಾನೆ, ಇದನ್ನ ನಿಮ್ಮ ಮಗಳು ದೇವಿ ಹೇಳಿ ಅಂತ ಹೇಳಿ ರಾಣ ಅಲ್ಲಿಂದ ಹೋಗ್ತಾನೆ. ಈ ಕಡೆ ದೇವಿ ಆ rachana ಕೈಲಾಗ್ದವ್ರ ಕೈಲೆಲ್ಲ ಬೈಸ್ಕೊಳ್ಳೋ ಹಾಗೆ ಮಾಡ್ಬಿಟ್ಲಮ್ಮ ಅಂತ ವಸ್ತುಗಳೆಲ್ಲ ಒಡೆದಾಕ್ತಾಳೆ. ಈ ಕಡೆ ರಚನಾನ ತೋರಿಸ್ತಾರೆ. rachana ದಸರಾ ಗೊಂಬೆಗಳಿಗೆ ಪೂಜೆ ಮಾಡಿ, ದೇವರೇ ಅತ್ತೆಗೆ ಕೊಡ್ತಿರೋ ಮೆಡಿಷನ್ ಬಗ್ಗೆ ಪ್ರತಿಯೊಂದು ಪ್ರೂಫ್ ಹಿಡಿದು ಎಲ್ಲರೆದುರು ಎಳೆದು ತೆಗಿಬೇಕು, ಅತ್ತೆಗೆ ಏನಾದರೂ ಆಗೋಕ್ಕಿಂತ ಮುಂಚೆ ದೇವಿನ ಹಿಡಿದು ಅವಳಿಗೆ ಸರಿಯಾದ ಶಿಕ್ಷೆ ಕೊಡಬೇಕು, ಅತ್ತೆನ ಕತ್ಲು ಕೋಣೆಯಿಂದ ಆಚೆ ತಂದು ನಾನು ಜೀವಾಗ ಮಾತು ಕೊಟ್ಟಂಗೆ ಅಮ್ಮನ ಮಗನ ಇಬ್ಬರನ್ನೂ ಒಂದು ಮಾಡಬೇಕು, ಅಮ್ಮ ನಮ್ಮೆಲ್ಲ ಸಮಸ್ಯೆ ಬಗೆಹರಿಯೋ ಥರ ನೀನೇ ಒಂದು ದಾರಿ ತೋರಿಸು ಅಂತ ಬೇಡ್ಕೊಡ್ತಾಳೆ. ಅಷ್ಟರಲ್ಲಿ ದೇವಿ ಹೊರಗಡೆ ಹೋಗ್ತಾಳೆ. ಅದನ್ನು ನೋಡಿದ rachana, ಇವಳು ಎಲ್ಲೋ ಹೊರಟಿರೋ ಹಾಗಿದೆಯಲ್ಲ, ಏನು ಮಾಡೋಕ್ಕೆ ಹೋಗಿದ್ದಾಳೆ, ಏನಿರ್ಬೋದು ಅಂತ ಇಂಪಾರ್ಟೆಂಟ್ ಕೆಲಸ, ನೋಡೋಣ ಇರು, ಇವಳು ಹಿಂಬಾಲಿಸ್ಕೊಂಡು ಹೋದರೆ ಅದು ಏನು ಅಂತ ಗೊತ್ತಾಗುತ್ತೆ ಅಂತ rachana ದೇವಿನ ಹಿಂಬಾಲಿಸ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಈ ಕಡೆ ದೇವಿನ ತೋರಿಸ್ತಾರೆ. ದೇವಿ ಅಮೌಂಟ್ ತಗೊಂಡು ಒಬ್ಬ ವ್ಯಕ್ತಿ ಕರೆದಿರ್ತಾನೆ, ಅಲ್ಲಿಗೆ ಬಂದಿರ್ತಾಳೆ. ಆಗ ಆ ಡಾಕ್ಟರ್ ಹೇಳ್ತಾನೆ, ನಾನು ಹೇಳಿರೋ ಅಮೌಂಟ್ ತಂದಿದ್ಯಾ ಅಂತ ಕೇಳಿದಾಗ ಹಾಂ ತಂದಿದ್ದೀನಿ ಅಂತ ಹೇಳ್ತಾಳೆ. ಎಷ್ಟು ತೊಗೊಂಬಂದಿದ್ದೀರಾ ಅಂತ ಕೇಳಿದಾಗ 1 ಲಕ್ಷ ತೊಗೊಂಬಂದಿದ್ದೀನಿ ಅಂತ ಹೇಳ್ತಾಳೆ. 1 ಲಕ್ಷ ಸಾಲೋದಿಲ್ಲ, ನಾನು ಕೇಳಿರೋದು 2 ಲಕ್ಷ ತಾನೇ ಅಂತ ಹೇಳ್ತಾನೆ. ಅದಕ್ಕೆ ದುಡ್ಡೇನು ಮರದಿಂದ ಉದುರ್ತಾ ನೀನು ಕೇಳಿದ ತಕ್ಷಣ ತಂದು ಕೊಡೋಕ್ಕೆ, ನನ್ನ ಹತ್ರ ಇರೋದೇ 1 ಲಕ್ಷ ತಗೋ ಅಂತಂದು ಅದನ್ನು ಕೊಡ್ತಾಳೆ. ಆಗ rachana ಅವರು ಹಿಂಬಾಲಿಸ್ಕೊಂಬಂದಿರ್ತಾಳೆ. ಅವರು ಮಾತಾಡೋದನ್ನು ವೀಡಿಯೋನ ಮಾಡ್ತಾ ಇರ್ತಾಳೆ. ಆದರೆ ಅವ್ರು ಮಾತಾಡೋದು ಅವಳಿಗೆ ಕೇಳಿಸ್ತಾ ಇರಲ್ಲ. ಅದಕ್ಕೆ ಯಾಕೋ ನನ್ನ ಪ್ರಾಣ ತಿಂತೀಯಾ ಅಂತ ಕೇಳಿದಾಗ, ನೀವು ಮಾಧುರಿನ ಕೊಂದಿರೋ ವಿಡಿಯೋ ನನ್ನ ಹತ್ರ ಇರೋವರೆಗೂ ನಾನು ನಿಮ್ಮನ್ನು ಹೀಗೆ ಆಟ ಆಡಿಸ್ತಾ ಇರ್ತೀನಿ, ನಾ ಕೇಳಿದಾಗೆಲ್ಲ ನೀವು ಅಮೌಂಟ್ ಕೊಡಲೇಬೇಕಾಗುತ್ತೆ ಅಂತ ಆ ಡಾಕ್ಟರ್ ಹೇಳ್ತಾನೆ. ಆಗ ದೇವಿ ಹೇಳ್ತಾಳೆ, ನಿನ್ನನ್ನೇ ಮುಗಿಸ್ಬಿಟ್ರೆ ಹೆಂಗೆ ಅಂತ ಹೇಳಿದಾಗ ಆ ಮಾಧುರಿ ಸಾಯಿಸಿರೋ ವಿಡಿಯೋನ ಪ್ಲೇ ಮಾಡಿ ತೋರಿಸ್ತಾನೆ. ಈ ವಿಡಿಯೋ ನನ್ನ ಹತ್ರ ಇರೋವರೆಗೂ ನೀನೇನು ಮಾಡೋಕ್ಕಾಗಲ್ಲ, ಇದನ್ನು ನನ್ನ ಫ್ರೆಂಡಿಗೆ ಶೇರ್ ಮಾಡಿದ್ದೀನಿ, ನನ್ನನ್ನು ನೀನು ಕೊಂದರೆ ಡಬಲ್ ಡಬಲ್ ಅಮೌಂಟ್ನ ಕೊಡಬೇಕಾಗುತ್ತೆ ನನ್ನ ಫ್ರೆಂಡಿಗೆ, ಗೊತ್ತಾಯ್ತಾ? ನೀನು ಈ ಥರ ಮಾಡ್ತೀಯ ಅಂತ ನನಗೆ ಮುಂಚೆನೇ ಗೊತ್ತಿತ್ತು, ಹಾಗಾಗಿ ನಾನು ಅವ್ರಿಗೆ ಶೇರ್ ಮಾಡಿದ್ದೀನಿ ಅಂತ ಹೇಳ್ತಾನೆ. ಆ ವಿಡಿಯೋ ನೋಡಿದ ತಕ್ಷಣ ದೇವಿಗೆ ತುಂಬ ಗಾಬರಿ ಆಗುತ್ತೆ, ಭಯನೂ ಆಗುತ್ತೆ. ಅದನ್ನೆಲ್ಲ ವಿಡಿಯೋ ಮಾಡ್ತಿರ್ತಾಳೆ rachana. ಇನ್ಮೇಲೆ ನಾನು ಏನು ಕೇಳ್ತೀನೋ ಆ ತಕ್ಷಣಕ್ಕೆ ನನಗೆ ಅಮೌಂಟ್ ತಂದು ಕೊಡಬೇಕು, ಇಲ್ಲಾಂದರೆ ಸರಿ ಇರಲ್ಲ ಅಂತ ವಾರ್ನಿಂಗ್ ಕೊಟ್ಟು ಅಲ್ಲಿಂದ ಹೋಗ್ತಾನೆ. ಆಗ rachana, ಇವ್ರನ್ನೆಲ್ಲೋ ನಾನು ನೋಡಿದ್ದೀನಲ್ಲ, ಇವ್ರ ಮಧ್ಯೆ ಏನು ನಡೀತಾ ಇರ್ಬೋದು, ಆ ಏನೋ ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡ್ದಂಗೆ ಆಯ್ತಲ್ಲ ಯಪ್ಪ, ಹಾಗಾದರೆ ಇವಳಿಂದೆ ಏನೋ ವಿಷಯ ಇದೆ, ಇವಳನ್ನ ಹಿಂಬಾಲಿಸ್ತಾ ಇದ್ದರೆ ನನಗೆಲ್ಲ ವಿಷಯಗಳು ತಿಳಿಯುತ್ತೆ, ಆದಷ್ಟು ಬೇಗ ಇವಳನ್ನ ಬಯಲಿಗಿಳಿಬೇಕು ನಾನು ಅಂತ ಮಾತಾಡ್ಕೋತಾಳೆ rachana. ಈ ಕಡೆ ರಾಣ ಪರಿಮಳನ ತೋರಿಸ್ತಾನೆ. ರಾಣ ಡೂಪ್ಲಿಕೇಟ್ ಗೋಲ್ಡ್ನ ತೊಗೊಂಬಂದು ಪರಿಮಳ ಕೈಗೆ ಕೊಡ್ತಾನೆ. ಇದನ್ನು ಸ್ವಲ್ಪ ಚೇಂಜ್ ಮಾಡು ಅಂತ ಹೇಳಿದಾಗ ಅಷ್ಟರಲ್ಲಿ ತೊಗೊಂಡೋಗಿರೋ ಕಸ್ಟಮರ್ ಒಡವೆನ ತೊಗೊಂಬಂದು ವಾಪಸ್ ಕೊಡ್ತಾನೆ. ಡೂಪ್ಲಿಕೇಟು ಒಡವೆನ ಕೊಟ್ಟಿದ್ದೀರಾ, ನನಗೆ ಕಷ್ಟ ಅಂತ ಬಂಗಾರದ ಅಂಗಡೀಲಿ ಅಡ ಇಡೋಕ್ಕೆ ಹೋದಾಗ ಇದು ಡೂಪ್ಲಿಕೇಟು ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ರಾಣ ಭಯದಲ್ಲಿ ನಮ್ಮ ಅಂಗಡಿದಲ್ಲ ಇದು, ನಮ್ಮ ಅಂಗಡೀಲಿ ಮಾರ್ಕ್ ಇದೆ ಅಂತ ಹೇಳ್ತಾನೆ. ಅದನ್ನು ನೋಡಿಬಿಟ್ಟು ಅದಕ್ಕೆ ಕಸ್ಟಮರ್ ಹೇಳ್ತಾನೆ, ಸರ್ ನಾನು ಸುಮಾರು ವರ್ಷಗಳಿಂದ ಶ್ರೀವಾರಿ ಜ್ಯುವೆಲರ್ಸಲ್ಲೇ ನಾನು ತೊಗೊಳೋದು ಒಡವೆನ, ನೀವು ನನಗೆ ಫೇಕ್ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾನೆ. jeeva ಇದನ್ನೆಲ್ಲ ಗಮನಿಸ್ತಾ ಇರ್ತಾನೆ. ಸಂಜೀವ, ಇವರೇನೋ ಗಿಮಿಕ್ ಆಡ್ತಾ ಇದ್ದಾರೆ ಅನಿಸುತ್ತೆ, ನಮ್ಗೆ ಆಗದೆ ಇರೋರು ಯಾರೋ ಈ ಥರ ಎಲ್ಲ ಇವ್ರ ಕೈಲಿ ವ್ಯವಹಾರ ಮಾಡಿಸ್ತಾ ಇದ್ದಾರೆ ಅನಿಸುತ್ತೆ, ನಾನು ಎಲ್ಲಿ ಸಿಕ್ಕಾಕೊಂಡ್ಬಿಡ್ತೀನೋ ಅಂತ ರಾಣ ಗಾಬರಿಲಿ ಆ ಕಸ್ಟಮರ್ ಮೇಲೆ ಆರೋಪ ಹೊರಿಸ್ತಾ ಇರ್ತಾನೆ. ಅಷ್ಟರಲ್ಲಿ jeeva ಒಡವೆನ ಇಸ್ಕೊಂಡು, ತೊಗೊಂಬರ್ರಿ ಇಲ್ಲಿ ನೀವು ತೊಗೊಂಡಿರೋ ಚೀಟಿನ ಕೊಡಿ ಅಂಥೇಳಿ ಆ 1 ಗ್ರಾಮ್ ಗೋಲ್ಡ್ನ ಚೀಟಿನ ತಗೊಂಡೋಗಿ ಚೆಕ್ ಮಾಡ್ತಾನೆ. ಒಡವೆ ಚೆಕ್ ಮಾಡಿದ ತಕ್ಷಣ ಅವ್ರ ಹತ್ರ ತೊಗೊಂಬಂದು, ಹೌದು ಸರ್ ಇದು ನಮ್ಮ ಅಂಗಡಿ ಒಡವೆನೇ, ಒಂದೆರಡು ದಿನ ಟೈಮ್ ಕೊಡಿ, ನಾನು ಯಾವುದಕ್ಕೂ ಚೆಕ್ ಮಾಡಿ ನಿಮ್ಮ ಒಡವೆ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಮತ್ತೊಬ್ಬ ಮಹಿಳಾ ಕಸ್ಟಮರ್ ಬಂದು, ಸರ್ ಏನ್ರಿ ಸರ್ ಡೂಪ್ಲಿಕೇಟ್ ಒಡವೆನ ಕೊಟ್ಟಿದ್ದೀರಾ, ಬ್ಯಾಂಕರಲ್ಲಿ ಅಡ ಇಡೋಣ ಅಂತ ಹೋದರೆ ಡೂಪ್ಲಿಕೇಟ್ 1 ಗ್ರಾಮ್ ಗೋಲ್ಡ್ ಅಂತ ಹೇಳ್ತಾ ಇದ್ದಾರೆ. ಈ ಥರ ಮಾಡಿದರೆ ಹೆಂಗೆ ಸರ್? ತುಂಬ ಮೋಸ ಮಾಡಿದ್ದೀರ ನೀವು ನಮಗೆ. ನೋಡಿರಿ ಸರ್, ನಾನು ತೊಗೊಂಡೋಗಿರೋ ಬಿಲ್ನು ಒಡವೆನೂ ನೋಡಿ ಅಂತಂದು ಕೊಟ್ಟಾಗ ಮತ್ತೆ ಅದನ್ನು ತೊಗೊಂಡೋಗಿ ತಿರ್ಗಾ ಚೆಕ್ ಮಾಡ್ತಾನೆ jeeva. ಚೆಕ್ ಮಾಡಿದ ತಕ್ಷಣ ಜೀವನ್ಗೆ ಶಾಕ್ ಆಗುತ್ತೆ. ಹೌದು, ಇದು ನಮ್ಮ ಅಂಗಡಿ ಒಡವೆನೇ, ಇದು ಹೇಗೆ ಮಿಸ್ ಆಯ್ತಂತ ನಮಗೆ ಗೊತ್ತಾಗ್ತಾ ಇಲ್ಲ. ಒಂದೆರಡು ದಿನ ಟೈಮ್ ಕೊಡಿ, ನಿಮ್ಮ ಒಡವೆ ಏನಿದೆಯೋ ನಾನು ವಾಪಸ್ ರಿಟರ್ನ್ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳಿದಾಗ ಆ ಕಸ್ಟಮರ್ ಹೇಳ್ತಾರೆ, ನಿಮ್ಮ ಅಂಗಡಿ ಒಡವೆನೂ ಬೇಡ ಏನು ಬೇಡ, ನಮ್ಮ ಅಮೌಂಟ್ ನಮಗೆ ವಾಪಸ್ ಕೊಡಿ, ಇಲ್ಲ ಅಂದರೆ ಇನ್ನೊಂದು 2 ದಿನ ಟೈಮ್ ಕೊಡ್ತೀನಿ, ಇಲ್ಲ ಅಂದರೆ ನಾನು ಪೊಲೀಸ್ ಜೊತೆ ಬರಬೇಕಾಗುತ್ತೆ ಅಂತ ವಾರ್ನ್ ಮಾಡಿ ಅಲ್ಲಿಂದ ಹೋಗ್ತಾರೆ. ಜೀವನ್ಗೆ ತುಂಬ ಟೆನ್ಷನ್ ಆಗೋಗ್ಬಿಡುತ್ತೆ. ಈ ಕಡೆ ಎಲ್ಲರೂ ಹೋದ್ಮೇಲೆ ಪರಿಮಳ ಹೇಳ್ತಾಳೆ, ಸರ್ ನಾವು ಈ ಥರ ಮಾಡೋದು ಬೇಡ ಸರ್, ನಾವೆಲ್ಲಿ ಸಿಕ್ಕಾಕ್ಕೊಳ್ತೀವಂತ ಭಯ ಆಗ್ತಾ ಇದೆ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಹಾಗೇನೂ ಇಲ್ಲ, ನಿಮ್ಮ ಕೆಲಸ ನೀವು ಮಾಡಿ, ಅದೇನಿದೆಯೋ ನಾನು ನೋಡ್ಕೊತೀನಿ ಅಂತ ರಾಣ ಸನ್ನೆಯಲ್ಲಿ ಮಾತಾಡ್ತಾನೆ. ಈ ಕಡೆ ಪದ್ಮಜಗೆ ಇಂಜೆಕ್ಷನ್ ಕೊಡೋದಕ್ಕೆ ಅಂತ ಡಾಕ್ಟರ್ನ ಕರೆಸಿರ್ತಾಳೆ ದೇವಿ. ಆಗ ದೇವಿ ಹೇಳ್ತಾಳೆ, ದೊಡಮ್ಮ ಗಾಬರಿ ಆಗೋಕೆ ಹೋಗ್ಬೇಡಿ, ನಿಮಗೆ ಗೊತ್ತಲ್ವಾ ನಿಮ್ಮ ಒಳ್ಳೇದಕ್ಕೋಸ್ಕರನೇ ಇದೆಲ್ಲ ಮಾಡ್ತಾ ಇರೋದು, ಇನ್ನು ಸ್ವಲ್ಪ ದಿನದಲ್ಲಿ ನೀವು ತುಂಬ ಚೇತರಿಸ್ಕೋತೀರಾ, ಭಯ ಪಡಬೇಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ಪದ್ಮಜ ಅವ್ರಿಗೆ ತುಂಬ ಗಾಬರಿ ಆಗ್ತಾ ಇರುತ್ತೆ. ಸ್ವಲ್ಪ ದಿನ ಚೇತರಿಸ್ಕೊಂಡ್ಬಿಡ್ತೀರಿ, ಆಮೇಲೆ ನೀವೇ ಇರಲ್ಲ ಅಂತ ಹೇಳಿದಾಗ ಪದ್ಮಜಗೆ ಗಾಬರಿ ಆಗುತ್ತೆ. ಆಗ ಅಂದರೆ ದೊಡಮ್ಮ ಚೇತರಿಸ್ಕೋತೀರ ನೀವು ಅಂತ ಹೇಳೋಕೆ ಬಂದೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ rachana ಬರ್ತಾಳೆ. rachana ಬರ್ತಿದ್ದ ಹಾಗೆ ಪದ್ಮಜಗೆ ಸ್ವಲ್ಪ ಹುಮ್ಮಸ್ ಬಂದಂಗಾಗುತ್ತೆ. ಅದನ್ನು ನೋಡಿದ ದೇವಿ ಅವಳ ಕಡೆ ನೋಡಿಬಿಟ್ಟು, ನೀವ್ಯಾಕೆ ಬಂದಿದ್ದೀರಾ ಇಲ್ಲಿಗೆ, ನಿಮ್ಮನ್ನು ನೋಡಿದ್ರೆ ಅವ್ರು ಕಿರ್ಚೋಕೆ ಶುರು ಮಾಡ್ತಾರೆ, ಇಲ್ಲಿಂದ ಹೊರಟೋಗಿ ಅಂತ ಹೇಳ್ತಾಳೆ ದೇವಿ. ಆಗ rachana ಹೇಳ್ತಾಳೆ, ನನ್ನಿಷ್ಟ, ನಾನು ಬರ್ತೀನಿ, ಅದನ್ನು ಕೇಳೋಕೆ ನೀನು ಯಾರು ಅಂತ ಹೇಳಿದಾಗ ನಾನು ಅವ್ರ ಮಗಳು ಅಂತ ದೇವಿ ಹೇಳ್ತಾಳೆ. ನಾನು ಅವ್ರ ಸೊಸೆ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾಳೆ. ಆಗ ದೇವಿಗೆ ತುಂಬ ಕೋಪ ಬರುತ್ತೆ. ಏನೇ ತುಂಬ ಲುಕ್ ಕೊಡ್ತಾ ಇದೀಯಾ, ಲುಕ್ಕೆಲ್ಲ ನನ್ನ ಹತ್ರ ಇಟ್ಕೊಳಕ್ಕೆ ಹೋಗಬೇಡ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದಾಗ ದೇವಿ ಹೇಳ್ತಾಳೆ, ಏಯ್ ನೀನು ಜಾಸ್ತಿ ಆಯಿತು rachana ಅಂತ ಹೇಳ್ತಾಳೆ. ಏಯ್ ನಿಲ್ಸೆ ಅವಾಜ್ನ, ಜಾಸ್ತಿ ಮಾತಾಡೋಕ್ಕೆ ಹೋಗಬೇಡ ಅಂತ ಹೇಳಿದಾಗ ಜೋರಾಗಿ ಮತ್ತೆ ದೇವಿ ಹೇಳ್ತಾಳೆ, ದೊಡಮ್ಮ ಇವ್ರನ್ನ ನಾನು ಆಚೆ ಕಳಿಸ್ಬಿಡ್ತೀನಿ ದೊಡಮ್ಮ, ನೀನೇನು ವರಿ ಮಾಡ್ಕೋಬೇಡ ಅಂತ ಹೇಳ್ತಾಳೆ. ನೀವು ಇವರಿದ್ದರೆ ಕಿರ್ಚ್ಕೋತಿರಲ್ಲ, ನಾವು ಕಳಿಸ್ತೀವಿ ಅತ್ತಿಗೆ, ಪ್ಲೀಸ್ ಹೋಗತ್ತಿಗೆ ಅಂತ ಹೇಳ್ತಾ ಇರ್ತಾಳೆ. ಆಗ rachana ಹೇಳ್ತಾಳೆ, ಅವ್ರು ನಮ್ಮ ಅತ್ತೆ ಹೊಡೆಯೋ ಹಕ್ಕಿದೆ, ಸಾಯಿಸೋ ಹಕ್ಕಿದೆ, ಹೊಡಿಲಿ ಬಿಡಿ, ನಾನು ಇಲ್ಲೇ ಇರ್ತೀನಿ, ಅದೇನೇ ಆಗಿಲ್ಲ ನಾನು ಇಲ್ಲೇ ಇರ್ತೀನಿ ಅಂತ ಹಠ ಮಾಡ್ಕೊಂಡಿರ್ತಾಳೆ. ಅಷ್ಟರಲ್ಲಿ ಡಾಕ್ಟರ್ ಇಂಜೆಕ್ಷನ್ ಕೊಡೋಕ್ಕೆ ಅಂತ ತಯಾರು ಮಾಡ್ಕೋತಾ ಇರ್ತಾರೆ. ಆಗ ದೇವಿ ಹೇಳ್ತಾಳೆ, ಡಾಕ್ಟರ್ ಪ್ರತಿ ಸಲ ನಾನೇ ಇಂಜೆಕ್ಷನ್ ಕೊಡೋದಲ್ವಾ, ಹಾಗಾಗಿ ನಾನೇ ಕೊಡ್ತೀನಿ ಬಿಡಿ, ನಿಮ್ಮ ಹತ್ರ ಹಾಕ್ಸ್ಕೊಳಕ್ಕೆ ಅವ್ರು ತುಂಬ ಭಯ ಪಡ್ತಾರೆ ಅಂತ ಆ ಇಂಜೆಕ್ಷನ್ನ ಕೈಯಲ್ಲಿ ತೊಗೊತಾಳೆ. ಅಷ್ಟರಲ್ಲಿ ಡಾಕ್ಟರ್ ಬಂದು ಹೇಳ್ತಾರೆ, ಮೇಡಮ್ ಇನ್ಮೇಲೆ ನಿಮ್ಮ ಅತ್ತೆ ಚೇತರಿಸ್ಕೋತಾರೆ, ಇಷ್ಟು ವರ್ಷ ನಾನು ಏನು ತಪ್ಪು ಮಾಡಿದ್ನೋ ಅದಕ್ಕೆ ಕ್ಷಮೆ ಇರಲಿ, ನನ್ನಿಂದ ದೊಡ್ಡ ತಪ್ಪಾಗಿದೆ, ಇನ್ಮೇಲೆ ನಾನು ಯಾರಿಗೂ ಆ ಥರ ಮಾಡೋಕ್ಕೆ ಹೋಗೋದಿಲ್ಲ, ದಯವಿಟ್ಟು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ, ಪೊಲೀಸ್ ಕಂಪ್ಲೇಂಟೆಲ್ಲ ಕೊಡೋಕ್ಕೆ ಹೋಗಬೇಡಿ ಮೇಡಮ್, ಪ್ಲೀಸ್, ನನ್ನಿಂದ ತಪ್ಪಾಗಿದೆ, ಇನ್ಮೇಲೆ ರಿಕವರ್ ಆಗ್ತಾರೆ, ಅವ್ರು ರಿಕವರ್ ಆಗೋಕ್ಕೆ ನಾನೇ ಜವಾಬ್ದಾರಿ ಹಾಕ್ತೀನಿ ಅಂತ ಡಾಕ್ಟರ್ ಹೇಳ್ತಾರೆ. ಆಗ ಸನ್ನೆಯಲ್ಲಿ rachana ಸರಿ ಅಂತ ಹೇಳ್ತಾರೆ. ಈ ಕಡೆ ದೇವಿ ಕೋಪದಲ್ಲಿ ಆ ಇಂಜೆಕ್ಷನ್ನ ಜೋರಾಗಿ ಚುಚ್ಚಿಬಿಡ್ತಾಳೆ. ಆಗ rachana ಮನಸ್ಸಲ್ಲಿ ಅನ್ಕೊತಾಳೆ, ನಿನ್ನಿಂದನೇ ನಮ್ಮ ಅತ್ತೆ ರಿಕವರ್ ಆಗಬೇಕು, ಹಾಗೆ ಮಾಡ್ತೀನಿ ಅಂತ ಅನ್ಕೊತಾಳೆ. ಈ ಕಡೆ ಜೀವನ ರಚನನ ತೋರಿಸ್ತಾರೆ, ಊಟ ಮಾಡೋದಕ್ಕೆ ಅಂತ ವೇಟ್ ಮಾಡ್ತಾ ಇರ್ತಾಳೆ. ಆಗ jeeva ನೀನು ಕುತ್ಕೋ ರಚ್ಚು ಅಂತ ಹೇಳ್ತಾನೆ. ಇಬ್ಬರು ಕುತ್ಕೊಂಡು ಊಟ ಮಾಡೋ ಟೈಮಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ jeeva. ಆಗ rachana ಕೇಳ್ತಾಳೆ, ಏನಾಗಿದೆ jeeva, ಯಾಕೆ ಚಿಂತೆಯಲ್ಲಿದ್ದೀರಾ ಅಂತ ಹೇಳಿದಾಗ ರಚ್ಚು ಇವತ್ತೇನಾಯಿತು ಅಂದರೆ ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.